ಇಡೀ ರಾಜ್ಯದಲ್ಲಿ ನನಗೊಂದು ಹೆಮ್ಮೆ ಇದೆ. ಇಡೀ ರಾಜ್ಯದಲ್ಲಿ ನೀವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸರ್ವೆ ಮಾಡಿಸಿದ್ದಾರೆ, ವಿದ್ಯಾಭ್ಯಾಸ ಯಾವ್ಯಾವ ಜಾತಿಯವರು ಇಂಪ್ರೂವ್ಮೆಂಟ್ ಏನ್ ತರ ಪರ್ಸೆಂಟೇಜ್ ಮಾಡ್ತಾ ಇದ್ದಾರೆ ಅಂತ ಬಂದಾಗ ನಾವಿರೋ ನಾವಿರೋ ಜಾತಿಗೆ ಬೇರೆ ಜಾತಿಗಳು ಇರೋದಕ್ಕೂ ಕ್ಯಾಲ್ಕುಲೇಷನ್ ಮಾಡಿದ್ರೆ ಅವ್ರಿಗಿನ್ನ ಅತಿ ಹೆಚ್ಚು ಜನ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ. ನನಗೆ ಅದಂತೂ ಹೆಮ್ಮೆ ಅನಿಸ್ತದೆ. ಒನ್ ನಮ್ದು ಒನ್ ಪಾಯಿಂಟ್ ಫೋರ್ ಇದೆ, ಕುರುಬರು ನಲವತ್ತು ಲಕ್ಷ ಜನ ಇದ್ದಾರೆ, ಅದು ಫೋರ್ ಪರ್ಸೆಂಟ್ ಇದೆ. ನಮ್ ನಮ್ದಿರೋದು ಎಂಟು ಲಕ್ಷ ಇಲ್ಲ ಏಳು ಲಕ್ಷ ಇಲ್ಲ ಎಂಟು ಲಕ್ಷ ಇದೆ ಲಾಸ್ಟ್. ಅಷ್ಟಕ್ಕೆ ನಾವು ಒನ್ ಪಾಯಿಂಟ್ ಫೋರ್ ಇದೆ ಅಂತಂದ್ರೆ ಆ ಜನಕ್ಕೆ ಅತಿ ಹೆಚ್ಚು ಜನ ನಮ್ಮ ಮಕ್ಕಳು ಓದ್ತಾ ಇದ್ದಾರೆ. ಅದಕ್ಕೆ ಈ ಇಂಥ ಪ್ರತಿಭಾ ಪುರಸ್ಕಾರಗಳೇ ಕಾರಣ. ಈ ಸರ್ಕಾರಗಳು ಏನು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅದು ಏನು ಈ ನಾವು ಏನು ನಮ್ಮ ಸವಲತ್ತುಗಳು ನಾವು ಕೇಳೋದು ನಮ್ಮ ಧರ್ಮ ಕೇಳ್ತಾನೆ ಇರ್ತೀವಿ, ಕೆಲವ್ರು ಕೊಡ್ತಾ ಇರ್ತಾರೆ, ಕೆಲವ್ರು ಕೊಡಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ನಾವು ಎಲ್ಲಿನೂ ಒಂದು ಜನಾಂಗವೇ ನಾವು ಒಂದು ನಿಂತ್ಕೊಂಡು ಎಮ್ ಎಲ್ ಎ ನಿಂತ್ಕೊಂಡು ಸ್ಪರ್ಧಿಸ್ತೀರಿ ಅಂತ ಆಗ್ತಾ ಇಲ್ಲ. ನಮ್ಮವ್ರೆಲ್ಲ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ, ಎಂಟು ಸಾವಿರ, ಲಾಸ್ಟ್ಗೆ ಒಂದೇ ಒಂದು ಸೊರಬದಲ್ಲಿ ಮಾತ್ರ ಇಪ್ಪತ್ತ ನಾಲ್ಕು ಸಾವಿರ ಜನ ವೋಟರ್ಸ್ ಇದ್ದಾರೆ. ಅಲ್ಲಿ ಬಿಟ್ರೆ ಈ ಎಲ್ಲಾ ಕಡೆನೂ ಹತ್ತು ಸಾವಿರ, ಎಂಟು ಸಾವಿರದವು ಒಂದು ಮೂವತ್ತು ಕಡೆ ಇದಾವೆ. ಮೂವತ್ತು ಕಡೆನೂ ಹತ್ತು ಸಾವಿರ ಇದಾವೆ ಅಂತಂತಂದ್ರೆ ಆ ಅಲ್ಲಿ ನಮ್ಮವ್ರು ಯಾವ ಪಕ್ಷದ ಕಡೆ ವಾಲ್ತಾರೋ ಅವರೇ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾ ಇರೋದು. ಇದಕ್ಕೆ ನಮ್ಗೆ ಸುಮಾರು ನಿದರ್ಶನಗಳಿದಾವೆ. ನನಗೆ ನಮ್ಗೆ ಏನು ಅನ್ನಪೂರ್ಣ ವರದಿ ನಾವು ಫಸ್ಟು ಯಾರು ತಡೆದ್ರು ಅವ್ರಿಗೆ ನಾನು ನಾವು ಹೇಳಿದ್ರಿ ನೀವು ಮನೆಗೆ ಹೋಗ್ತೀರಾ ಅಂತ. ಅವ್ರು ಹತ್ತು ವರ್ಷ ಮನೇಲಿದ್ರು. ಎರಡನೇವರ್ಗೆ ಹೇಳಿದ್ರಿ ನೀವು ಮನೆಗೆ ಹೋಗ್ತೀರಿ ಅಂತ, ಅವರು ಈಗ ಮನೇಲಿದ್ದಾರೆ. ಇದು ನಮ್ಮ ಮಡಿವಾಳರು ಮಾಚಿದೇವರು ಕೊಟ್ಟಿರೋ ಶಾಪ ಅವ್ರಿಗೆ. ನಮಗೆ ನಾವೇನು ನಾವೇನು ಅವ್ರ ಅವ್ರ ಹಕ್ಕು ಕಿತ್ಕೊಂತ ಇಲ್ಲ. ನಾವಿರೋದು ಒಂದ್ ಪರ್ಸೆಂಟ್ ರೀ, ಒಂದ್ ಪರ್ಸೆಂಟ್ಗಿನ ಕಡಿಮೆ ಇದ್ದೀರಿ, ಪಾಯಿಂಟ್ ನೈನ್ ಪರ್ಸೆಂಟ್ ಇದ್ದೀರಿ. ಅದಕ್ಕೆ ನೀವು ನಮ್ಮ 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 ಪಾಲ್ ಕಿತ್ಕೊಂತಾರೆ ಅಂತ ಹೇಳ್ಬಿಟ್ಟು ವಿರೋಧ ಮಾಡ್ತೀರಲ್ಲ. ಯಾವ ಪಕ್ಷದವರಲ್ಲ, ಎಲ್ಲಾ ಪಕ್ಷದರಲ್ಲೂ ಏನು ಅದು ಎಸ್ ಸಿಗೆ ಸೇರಂತ ಕ್ಯಾಟಗಿರಿಯವರು ಎಲ್ಲ ಮೀಟಿಂಗ್ಗಳು ಮಾಡ್ತಾರೆ. ನಮ್ ಕ್ಯಾಬಿನೆಟ್ ಬರೋ ಅಷ್ಟೊತ್ತಿಗೆ ಮೀಟಿಂಗ್ ನಡೀತವೆ, ಕ್ಯಾಬಿನೆಟ್ ಬರದಿರ ತಡೀತಾರೆ. ಇದು ಪರಿಸ್ಥಿತಿ ಇದೆ. ಈಗ ಎಲ್ಲ ಕಡೆ ಹಾಸ್ಟೆಲ್ಗಳು ಮಾಡೋದಕ್ಕೆ ಹೇಳಿದ್ದೀರಿ, ಎಲ್ಲ ಕಡೆ ಹಾಸ್ಟೆಲ್ಗಳು ಆಗ್ತಾ ಇದಾವೆ. ಯಾಕೆ ಹಾಸ್ಟೆಲ್ಗಳು ಅಂತಂದ್ರೆ ನೋಡಿ, ನಮ್ಮ ಹಾಸ್ಟೆಲಲ್ಲಿ ಓದಿರುವಂತ ಹುಡುಗರು ಸುಮಾರು ಜನ ಎಲ್ಲ ಕೆಲಸಗಳಲ್ಲಿದ್ದಾರೆ. ತೊಂಬತ್ತೊಂಬತ್ತು ಪಾಯಿಂಟ್ ಎಲ್ ಎಲ್ಲರೂ ಕೆಲಸದಲ್ಲಿದ್ದಾರೆ. ಹಂಗಾಗಿ ಹಾಸ್ಟೆಲ್ಗಳು ಹೆಚ್ಚು ಆದ್ರೆ ನಮ್ಮ ಹುಡುಗರಿಗೆ ಓದಿಸೋಕೆ ಆಗುತ್ತೆ ಅಂತ ಎಲ್ಲರಿಗೂ ಒತ್ತಾಯ ಮಾಡಿ ಎಲ್ಲ ಕಡೆ ನಾವು ಹಾಸ್ಟೆಲ್ಗಳು ಸ್ಟಾರ್ಟ್ ಮಾಡಿಸ್ತಾ ಇದ್ದೀರಿ. ಮತ್ತೆ ಏನು ಈ ನಮ್ಮ ಡೋಬಿ ಘಾಟ್ಗಳ ಜಾಗ ಇಲ್ಲ ಅಂತ ಏನು ರಾಮನಗರ ಜಿಲ್ಲೆಯವರು ಹೇಳಿದ್ದಾರೆ. ನೀವು ದಯವಿಟ್ಟು ಈಗ ಒಂದು ಸರ್ಕಾರ ಆದೇಶ ಆಗಿದೆ, ಎಲ್ಲಿ ನಮಗೆ ನೀವು ರಾಜ್ಯ ನೀವು ಹೋಗಿ ಡೋಬಿ ಘಾಟ್ಗಳು ಬೇಕು ಅಂತ ಎಂ ಎಲ್ ಎ ಅವ್ರಿಗೆ ಒಂದು ರಿಕ್ವೆಸ್ಟ್ ಕೊಟ್ರೆ ಆ ರಿಕ್ವೆಸ್ಟ್ ಮೇಲೆ ಅವರು ತಹಸೀಲ್ದಾರ್ ಬರೀತಾರೆ, ಎಲ್ಲಿ ಗೋಮಾಳ ಇರುತ್ತೆ, ನೀರು ಎಲ್ಲಿ ಇರುತ್ತೆ ಅಲ್ಲಿ ಡೋಬಿ ಘಾಟಿಗೆ ಜಾಗ ಕೊಡ್ತು ಕೊಡ್ಬೇಕು ಅನ್ನೋದು ಕಾನೂನು ಆಗಿದೆ. ಅದೇನು ಇದು ಕ್ಯಾಬಿನೆಟ್ಗೆ ಏನ್ ಬರಲ್ಲ, ಡಿ ಸಿನೇ ಆರ್ಡರ್ ಮಾಡ್ತಾರೆ. ಈಗಾಗಲೇ ನಾನು ನಾಲ್ಕೈದು ಕಡೆ ನಾವು ಆರ್ಡರ್ ಮಾಡಿಸಿ ಅವರ ಸಮುದಾಯ ಭವನಗಳನ್ನ ಏನೋ ಈ ಡೋಬಿ ಘಾಟ್ಗಳು ಕಟ್ಕೊಳ್ಳೋದಕ್ಕೆ ನಾವು ಹೋರಾಟ ಮಾಡಿ ಕೊಡಿಸಿದ್ದೀರಿ. ಈಗ ಬೇರೆ ಜಾತಿಗಳ ಜೊತೆ ಸೌಮ್ಯವಾಗಿ ನೀವೆಲ್ಲೇ ನೋಡಿ, ಮಡಿವಾಳರು ನೀವು ಎಲ್ಲಿನೂ ಗಲಾಟೆಗಳಾಯ್ತು ಹೊಡೆದಾಡಿದ್ದಾರೆ ಅಂತ ಎಲ್ಲಾದ್ರೂ ಇಲ್ಲಿ ನೋಡಿ ಬರಲ್ಲ. ಯಾಕೆಂದ್ರೆ ನಮ್ಮ ನಮ್ಮ ಸಮಾಜ ಆತರ, ನಾವು ಎಲ್ಲಾರ ಜೊತೆ ಬರ್ಕೊಂಡು ನಾವು ಜೊತೆಲಿ ಹೋಗುವ ಅನ್ನೋ ಒಂದೇ ಕಾರಣಕ್ಕೆ ನಮ್ಮವರೆಲ್ಲ ಉತ್ತಮವಾಗಿ. ಈಗ ನೀವು ನಂಬ್ತೀರ ಬಿಡ್ತೀರ, ವಿಧಾನಸೌಧದಲ್ಲಿ ಸೊ ನೂರ ಮೂವತ್ತ ಮೂರು ಜನ ಇದ್ದಾರೆ ವಿಧಾನಸೌಧದೊಳಗಡೆ, ಲೆಕ್ಕ ಹಾಕೊಳ್ಳಿ. ಅದರಲ್ಲಿ ಆರು ಏಳು ಜನ ಮಿನಿಸ್ಟ್ರಿಗಳ ಹತ್ರ ಪಿ ಎಗಳಿದ್ದಾರೆ. ಇವು ನಡೀತಾ ನಮ್ಗೆ ಯಾರಿಗೂ ಗೊತ್ತಾಗೋದೇ ಇಲ್ಲ, ನಮಗ್ ಗೊತ್ತಾಗುತ್ತೆ ಇದಾರೆ ಎಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅಂತ. ಮುಂದಿನ ದಿನಗಳಲ್ಲಿ ಅನ್ನಪೂರ್ಣಮ್ಮ ವರದಿ ನಾವು ಏನಾಗಿದೆ, ಯಾವುದೇ ವರದಿ ಆಗಿದೆ ಹತ್ತು ವರ್ಷ ಟೈಮ್ ಇರ್ತದೆ. ಆ ಹತ್ತು ವರ್ಷ ಟೈಮ್ ಆದ್ಮೇಲೆ ವರದಿ ಆ ವರದಿ ಏನು ಇದೇ ಇರಲ್ಲ. ಏನೋ ಅವ್ರು ಅಕ್ಸೆಪ್ಟ್ ಮಾಡಿದ್ರು ಕೋರ್ಟ್ಗೆ ಹಾಕಿದ್ರೆ ಐದು ನಿಮಿಷಕ್ಕೆ ಬಿದ್ದೋಗುತ್ತೆ. ಆ ವರದಿನ ನಾವು ಕೇಳ್ತಾ ಇದ್ರಿ, ಈಗ ಮತ್ತೆ ಅದನ್ನ ಬೇರೆ ವರದಿ ಮಾಡ್ಬೇಕು. ಈಗ ಕಾಂತರಾಜು ವರದಿ ಮಾಡಿದ್ರಲ್ವಾ, ಆ ಕಾಂತರಾಜು ವರದಿ ಹತ್ತು ವರ್ಷ ಆಗೋಯ್ತು. ಈಗ ಅದನ್ನ ಯಾ ಅವ್ರು ಇಂಪ್ಲಿಮೆಂಟ್ ಮಾಡಿದ್ರು ಯಾರೋ ಒಬ್ಬ ಕೇಸ್ ಹಾಕ್ತಾನೆ, ಅದು ವಜಾ ಆಗುತ್ತೆ. ಅದಕ್ಕೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಕಾಂತರಾಜು ವರದಿಗ ಮತ್ತೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಟೈಮ್ ಮೂರು ತಿಂಗಳನ್ನು ಕೊಟ್ಟಿದ್ದಾರೆ. ಆ ಕಾಂತರಾಜು ವರದಿ ಆದ್ರೆ ಸಾಕಾಗಿದೆ ನಮ್ಗೆ, ಎಸ್ ಸಿ ಎಸ್ ಸಿ ಬೇಡ ಬೇಡ. ಆ ವರದಿ ಜಾರಿ ಮಾಡಿದ್ರೆ ಅದರಲ್ಲಿ ನಾವು ಏನಿದ್ದೀರಿ, ನಮ್ಮ ಸಮಾಜ ಯಾವ ರೀತಿ ಇದೆ ಅನ್ನೋದು ಅದರಲ್ಲಿ ಪೂರ್ಣವಾಗಿ ಇದೆ. ಆದ್ರೆ ಅದನ್ನ ವರದಿನ ಪೂರ್ಣ ಬಿಡುಗಡೆ ಆಗ್ಲಿಲ್ಲ. ಕ್ಯಾಬಿನೆಟ್ಗಳಲ್ಲಿ ಜನಕ್ಕೆಲ್ಲ ಗೊತ್ತಿದೆ ಯಾರ್ಯಾರು ಅದನ್ನ ಅಡ್ಡಗಾಲ ಹಾಕ್ತಾ ಇದ್ದಾರೆ, ಅದೆಲ್ಲ ಇರ್ಲಿ, ದೇವರು ಇದನ್ನ ಯಾಕೆಂದ್ರೆ ಈ ಸಣ್ಣ ಸಣ್ಣ ಜಾತಿಗಳು ಎಲ್ಲ ಒಂದಾಗಿ ಒಂದ್ ಕಡೆ ಓಟ್ ಹಾಕಿದ್ರೆ ಯಾರನ್ನು ಗೆಲ್ಲಕ್ಕಾಗಲ್ಲ. ಟೋಟಲಿ ಬ್ಯಾಕ್ವರ್ಡೇ ಎಲ್ಲ ಕಡೆ ಗೆಲ್ತಾರೆ. ಆದ್ರೆ ಬ್ಯಾಕ್ವರ್ಡ್ ಏನ್ ಮಾಡ್ತಾರೆ, ಹೊಡಿತಾರೆ. ಎಲ್ಲ ಎರಡೆರಡು ಮೂರ್ ಮೂರು ಮಾಡಿಸಿ ಅವ್ರನ್ನ ಒಂದಷ್ಟು ಜನ ಎಳ್ಕೊಂಡು ಸಂಘಗಳನ್ನ ಡಿವೈಡ್ ಮಾಡಿಸಿ ಓಟುಗಳನ್ನ ಡಿವೈಡ್ ಮಾಡಿಸಿ ಈ ತರ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ನೀವು ನಮ್ಗೆ ಯಾರು ಸಹಾಯ ಮಾಡ್ತಾರ ಅವರಿಂದ ಇರಿ, ಯಾವ ಪಕ್ಷದ ಅಂತ ನಾನು ಹೇಳಲ್ಲ. ನೀವು ನಮಗೆ ಸಮಾಜಕ್ಕೆ ಯಾರು ಸಹಾಯ ಮಾಡ್ತಾರೋ ಅವ್ರ ಜೊತೆ ನೀವಿರಿ.